ಭಾರತದ ಬತ್ತಳಿಕೆಗೆ bunker buster agni-5. ನೆಲದೊಳಗಿನ ಗುರಿ ಧ್ವಂಸಕ್ಕೆ ಸಿದ್ಧವಾದ ಭಾರತ. ಪಾಕಿಸ್ತಾನಿ ನ್ಯೂಕ್ಲಿಯರ್ ಬೇಸ್ ಮೇಲೆ Agni-5 ಕಣ್ಣು. ಜಾಗತಿಕ ಮಟ್ಟದಲ್ಲಿ ಇತ್ತೀಚಿನ ದಿನಗಳಲ್ಲಿ ಯುದ್ಧದ ರೀತಿಯ ವೈಮಾನಿಕ ದಾಳಿಗಳು ಹೆಚ್ಚಾಗ್ತಾ ಇವೆ. ಇಲ್ಲಿ ಮೊನ್ನೆ ಮೊನ್ನೆ ಮುಕ್ತಾಯವಾದ ಇಸ್ರೇಲ್ ಮತ್ತು ಇರಾನ್ ಯುದ್ಧ ಯಾರಿಗಾದರೂ ಮರೆಯೋಕ್ಕಾಗತ್ತಾ? ಪ್ರಪಂಚದಲ್ಲಿರುವ ದೇಶಗಳು ಯೋಚಿಸ್ತಾ ಇರುವ ರೀತಿ ನೋಡಿದ್ರೆ ತಮ್ಮ ರಕ್ಷಣೆಗಿಂತ ಮಿಗಿಲಾಗಿ ಇನ್ನೊಬ್ಬರ ಮೇಲೆ ಹಿಡಿತ ಸಾಧಿಸಲು ಮುಂದಾದಂತೆ ಕಾಣ್ತಾ ಇದೆ. ಹೇಗಿರುವಾಗ ನಮ್ಮ ಭಾರತ ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ? ಇರಾನ್ನ ಮೇಲೆ ಅಮೆರಿಕ ವಾಯು ದಾಳಿ ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಇಲ್ಲಿ ಅಮೆರಿಕದ B-2 spirit ಹೆಸರಿನ ವಾಯುದಾಳಿಕೋರ ವಿಮಾನ ಇರಾನ್ನ ಭೂಮಿಯ ಆಳದಲ್ಲಿ ಅಡಗಿದ್ದ ನ್ಯೂಕ್ಲಿಯರ್ ಬೇಸ್ಗಳ ಮೇಲೆ ಬಾಂಬಿಂಗ್ ಮಾಡಿ ಬಂದಿದ್ವು. ಇಲ್ಲಿ ಅಮೆರಿಕ ಇರಾನ್ನ ವಾಯುನೆಲೆ ಪ್ರವೇಶಿಸಿತ್ತು. ಅರೆ, ಆ ವಿಚಾರ ಎಲ್ಲರಿಗೂ ಗೊತ್ತಿರೋದೇ, ಮತ್ತ್ಯಾಕೆ ಅನ್ಕೊಂಡ್ರ? ಇಲ್ಲಿ ನಮ್ಮ ಭಾರತದ DRDO ಒಂದು ಹೆಜ್ಜೆ ಮುಂದೆ ಹೋಗಿ ನಾವ್ಯಾಕೆ ವಿಮಾನದ ಮೂಲಕ ವಾಯು ದಾಳಿ ಮಾಡಬೇಕು, ಕೂತಲ್ಲೇ ದಾಳಿ ಮಾಡೋಣ ಅಂತ ಮುಂದಾಗಿದೆ. ಹೌದು, ಇಲ್ಲಿ ಭಾರತ ಬಂಕರ್ ಬಸ್ಟರ್ ಹೆಸರಿನ Agni-5 ಖಂಡಾಂತರ ಕ್ಷಿಪಣಿ ರೂಪಾಂತರ ತಯಾರಿಕೆಗೆ ಮುಂದಾಗಿದೆ. ಹಾಗಿದ್ರೆ ಆ bunker buster agni-5 ಯಾಕೆ ಭಾರತಕ್ಕೆ ಬೇಕು? ಇಂಥ ಸಂದರ್ಭದಲ್ಲೇ ಭಾರತ ಆ ನಿರ್ಧಾರ ತೆಗೆದುಕೊಂಡಿದ್ದಾದ್ರೂ ಯಾಕೆ? ಈ ಕ್ಷಿಪಣಿಯ ತಾಕತ್ ಎಂತಹದ್ದು? ಇನ್ನು ಹೊಸ ಕ್ಷಿಪಣಿಯ ತಯಾರಿಕೆಯ ಸುದ್ದಿ ಕೇಳ್ತಿದ್ದಂತೆ ನಮ್ಮ ಪಕ್ಕದ ಮನೆಯ ದೇಶಗಳು ಪತರಗುಟ್ಟಿದ್ದಾದ್ರೂ ಯಾಕೆ? ಏನಿದೆ ಈ bunker buster agni-5ನಲ್ಲಿ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಭಾರತದ ದಾಳಿಯಿಂದ ಪ್ರೇರೇಪಿತವಾದ ಅಮೆರಿಕ, ಪ್ರತಿಸ್ಪರ್ಧಿ ದೇಶಕ್ಕೆ ತೀವ್ರ ಆತಂಕ. ಇಲ್ಲಿ ಇರಾನ್ನ ಪರಮಾಣು ಕೇಂದ್ರಗಳ ಮೇಲೆ ಅಮೆರಿಕ ದಾಳಿ ನಡೆಸಿದ ಬೆನ್ನಲ್ಲೇ ಭಾರತವು ತನ್ನ ಬಂಕರ್ ಬಸ್ಟರ್ ಕ್ಷಿಪಣಿಯ ಯೋಜನೆಯನ್ನು ತೀವ್ರಗೊಳಿಸಿದೆ. ಈ ಯೋಜನೆಯು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಬಲಪಡಿಸುವ, ಅದರಲ್ಲೂ ವಿಶೇಷವಾಗಿ ಭೂಗತ ಸೌಲಭ್ಯಗಳನ್ನು ಗುರಿಯಾಗಿಸುವ ಸಾಮರ್ಥ್ಯವನ್ನು ಹೆಚ್ಚಿಸುವ ಗುರಿ ಹೊಂದಿದೆ. ಇಲ್ಲಿ ಭಾರತವು ಅಮೆರಿಕದ ಬಂಕರ್ ಬಸ್ಟರ್ ಬಾಂಬ್ಗಳಿಗಿಂತಲೂ ಅತಿ ಹೆಚ್ಚು ಶಕ್ತಿಶಾಲಿ ಅಣ್ವಸ್ತ್ರ ಅಭಿವೃದ್ಧಿಪಡಿಸ್ತಾ ಇದೆ. ಇದು Agni-5 ಕ್ಷಿಪಣಿಯ ಹೊಸ ವಾಯುಪಡೆಯ ಆವೃತ್ತಿಯಾಗಿದೆ. ಇನ್ನು ಈ ಕ್ಷಿಪಣಿಯನ್ನು ಪಾಕಿಸ್ತಾನ ಮತ್ತು ಚೀನಾದ ರಹಸ್ಯ ಭೂಗತ ಪರಮಾಣು ಬಂಕರ್ಗಳನ್ನು ಕೆಲವೇ ನಿಮಿಷಗಳಲ್ಲಿ ನಾಶ ಮಾಡುವ ಸಾಮರ್ಥ್ಯ ಹೊಂದಿದೆ. ಶತ್ರುಗಳ ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಿ ನಿಖರವಾಗಿ ಗುರಿಗಳನ್ನು ತಲುಪುವ ಈ ಬ್ರಹ್ಮಾಸ್ತ್ರವು ವಾಯುಪಡೆಯ ಬತ್ತಳಿಕೆಗೆ ಸೇರಿದ್ರೆ ಭಾರತದ ಸೇನಾ ಸಾಮರ್ಥ್ಯ ಗಣನೀಯವಾಗಿ ಹೆಚ್ಚಲಿದೆ. ಈ ಬೆಳವಣಿಗೆಯು ಪ್ರತಿಸ್ಪರ್ಧಿ ರಾಷ್ಟ್ರಗಳಲ್ಲಿ ತೀವ್ರ ಆತಂಕ ಸೃಷ್ಟಿಸಿದೆ. ಇನ್ನು ಇದೇ ಜೂನ್ 22ರಂದು ಅಮೆರಿಕದ B-2 stealth ಬಾಂಬರ್ಗಳು ಇರಾನ್ನ ಫೋರ್ಡೋ, ನಟಂಜ್ ಮತ್ತು ಇಫ್ತಾಹಾನ್ನಲ್ಲಿ ಪರಮಾಣು ಕೇಂದ್ರಗಳ ಮೇಲೆ 30,000 ಪೌಂಡ್ ತೂಕದ JBU massive ಆಂಡ್ರಿನೆನ್ಸ್ ಪೆನಿಟ್ರೇಟರ್ ಬಾಂಬ್ಗಳನ್ನು ಬಳಸಿ ದಾಳಿ ನಡೆಸಿದ್ವು. ಈ ಬಂಕರ್ ಬಸ್ಟರ್ ಬಾಂಬ್ಗಳು ಸುಮಾರು 200 ಅಡಿ ಆಳದ ಭೂಗತಃ ರಚನೆಗಳನ್ನು ಭೇದಿಸಿ ಇಸ್ರೇಲ್ನ ನ್ಯೂಕ್ಲಿಯರ್ ಘಟಕಗಳನ್ನು ಧ್ವಂಸ ಮಾಡಿದ್ವು. ನಾವು ಭಯಭೀಕರವಾಗಿ ದಾಳಿ ಮಾಡಿದ್ವಿ ಎಂದು ಟ್ರಂಪ್ ಎದೆಯುಬ್ಬಿಸಿ ಹೇಳಿದ್ರು. ಇಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಕ್ಷಿಪಣಿ ದಾಳಿ ನಡೆಸಿದಾಗ ನಮ್ಮ ಪತ್ರಕರ್ತರು ಸೇನಾ ಮುಖ್ಯಸ್ಥರಿಗೆ ಒಂದು ಪ್ರಶ್ನೆ ಕೇಳಿದ್ರು, ನಿಮಗೆ ನೆನಪಿದೆಯಾ ಸಾರ್? ಭಾರತ ಪಾಕಿಸ್ತಾನದ ನ್ಯೂಕ್ಲಿಯರ್ ಬೇಸ್ಗಳಾದ ಕಿರಾನಾ ಹಿಲ್ಸ್ಗೆ ದಾಳಿ ಮಾಡಿತ್ತಾ ಅಂತ ಪ್ರಶ್ನೆ ಕೇಳಿದ್ರು. ಇದಕ್ಕೆ ನಾಜೂಕಾಗಿ ಉತ್ತರ ಕೊಟ್ಟಿದ್ದ ನಮ್ಮ ಸೇನಾ ಮುಖ್ಯಸ್ಥರು, ನಮಗೆ ಕಿರಾನಾ ಹಿಲ್ಸ್ನಲ್ಲಿ ಪಾಕಿಸ್ತಾನಿ ನ್ಯೂಕ್ಲಿಯರ್ ಬೇಸ್ ಇರೋದೇ ಗೊತ್ತಿಲ್ಲ ಎಂದು ಸತ್ಯವನ್ನು ಸುಳ್ಳಿನ ರೀತಿ ಹೇಳಿದ್ರು. ಇಲ್ಲಿ ಭಾರತದ ದಾಳಿಯಿಂದ ಪ್ರೇರೇಪಿತವಾದ ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿತ್ತು ಅಷ್ಟೇ. ಆದರೆ ದಾಳಿಯ ತೀವ್ರತೆ ಹೆಚ್ಚು ಮತ್ತು ಆಕ್ರಮಣಕಾರಿ ಮಾಡಲು ಭಾರತ ಯೋಚಿಸಿದೆ. ತನ್ನ ಭೂಗತ ಗುರಿಗಳನ್ನು ಭೇದಿಸುವ ಸಾಮರ್ಥ್ಯವಿರುವ ಕ್ಷಿಪಣಿಗಳ ಅಭಿವೃದ್ಧಿಯನ್ನು ಚುರುಕುಗೊಳಿಸಿದೆ. ಹಾಗಿದ್ರೆ ಹೇಗಿದೆ ಈ bunker buster Agni-5 ಕ್ಷಿಪಣಿ? ನೋಡೋಣ ಬನ್ನಿ. 5,000 ಕಿಲೋಮೀಟರ್ ಹಾರುವ ಸಾಮರ್ಥ್ಯ, 100ರಿಂದ 150 ಅಡಿ ನೆಲ ಸೀಳುವ ಶಕ್ತಿ. ಹೇಗಿದೆ ಗೊತ್ತಾ ಈ ಬಂಕರ್ ಬಸ್ಟರ್? ಭಾರತವು ಈಗಾಗಲೇ ಸ್ಪೈಸ್ 2000 ಮತ್ತು ಹ್ಯಾಮರ್ ಕ್ಷಿಪಣಿಗಳಂತಹ ನಿಖರ ಗುರಿಯ ಶಸ್ತ್ರಾಸ್ತ್ರಗಳನ್ನು 2019ರ ಬಾಲಾಕೋಟ ದಾಳಿಯಲ್ಲಿ ಬಳಸಿವೆ. GBU-57ರಂತಹ ದೊಡ್ಡ ಪ್ರಮಾಣದ ಬಂಕರ್ ಬಸ್ಟರ್ ಬಾಂಬ್ಗಳಿಗೆ ಸಮನಾದ ಶಸ್ತ್ರಾಸ್ತ್ರವನ್ನು ಇನ್ನೂ ಅಭಿವೃದ್ಧಿಪಡಿಸಿಲ್ಲ. ಇನ್ನು ಈ ಹೊಸ ಕ್ಷಿಪಣಿ ಯೋಜನೆಯು ಭಾರತದ ರಕ್ಷಣಾ ಶಕ್ತಿಯನ್ನು ಆಧುನೀಕರಿಸುವ ಭಾಗವಾಗಿದೆ. Bunker buster Agni-5 ತನ್ನ ಅಣ್ವಸ್ತ್ರ ತಲೆ ಹೊತ್ತು ಸುಮಾರು 5,000 ಕಿಲೋಮೀಟರ್ ಹಾರಬಲ್ಲ ಸಾಮರ್ಥ್ಯದ ಯೋಜನೆ ಹೊಂದಿದೆ. ಇನ್ನು ಸುಮಾರು 7.5 ಕೆಜಿ ತೂಕ ಹೊರುವ ಸಾಮರ್ಥ್ಯ, ನಿಖರವಾದ ಸ್ಥಳಗಳಲ್ಲಿ ಬಾಂಬಿಂಗ್, 100ರಿಂದ 150 ಮೀಟರ್ ನೆಲದ ಆಳಕ್ಕೆ ಹೋಗುವ ಶಕ್ತಿ, ಗಂಟೆಗೆ ಸುಮಾರು 8ರಿಂದ 9 ಸಾವಿರ ಕಿಲೋಮೀಟರ್ ವೇಗ ಹೊಂದುವ ರೀತಿಯಲ್ಲಿ ಈ ಬಂಕರ್ ಬಸ್ಟರ್ ನಿರ್ಮಾಣವಾಗ್ತಾ ಇದೆ. ಇಲ್ಲಿ DRDO ತನ್ನ ಗಮನವನ್ನು ದೀರ್ಘವ್ಯಾಪ್ತಿಯ ಭೂಗತ ಗುರಿಗಳನ್ನು ಭೇದಿಸುವ ಕ್ಷಿಪಣಿಗಳ ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸಿದೆ.
ಈ ಯೋಜನೆಯು ಭಾರತದ ರಾಷ್ಟ್ರೀಯ ಭದ್ರತೆಯನ್ನು ಗಮನಾರ್ಹವಾಗಿ ಹೆಚ್ಚಿಸಲಿದೆ ಎಂದು ನಮ್ಮ ರಕ್ಷಣಾ ಸಚಿವರು ತಿಳಿಸಿದ್ದಾರೆ. ಇನ್ನು ಈ ಕ್ಷಿಪಣಿಯು ಶೀಘ್ರದಲ್ಲೇ ತಯಾರಾಗುವ ನಿರೀಕ್ಷೆ ಇದೆ. ಅದೇನೇ ಇದ್ರೂ bunker buster Agni-5 ಭಾರತದ ಬತ್ತಳಿಕೆ ಸೇರಿದ್ರೆ ಮಿತ್ರರು ಎಂದು ಹೇಳಿಕೊಂಡು ದಾಳಿ ಮಾಡುವ ನಮ್ಮ ಶತ್ರು ದೇಶಗಳು ಪತರಗುಟ್ಟುವುದಂತೂ ನಿಜ. News room Kannada medium 24x7.